ಹಾಯ್ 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 ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನಿವಾಗ ನಮ್ಮೂರಲ್ಲಿದ್ದೀನಿ, ಕಾಸರಗೋಡು ಗಡಿನಾಡಲ್ಲಿ. ಅಲ್ಲಿ ಇವಾಗ ಕಾಸರಗೋಡಾಗಲಿ ಮಂಗಳೂರಾಗಲಿ ಎಲ್ಲೂ ಕೂಡ ಮೀನಿಲ್ಲ. ನೈಂಟಿ ಪರ್ಸೆಂಟ್ ಹೊಸ ಮೀನಿಲ್ಲ, ಒಂದು ಟೆನ್ ಪರ್ಸೆಂಟ್ ಇವತ್ತು ಹೋದರೆ ಒಂದು ಟೆನ್ ಪರ್ಸೆಂಟ್ ಮೀನಿತ್ತು. ಅಲ್ಲಿಂದ ಒಂದು ಅರ್ಧ ಕೆ ಜಿ ನಾವು ಸಿಗಡಿ ಎತ್ಕೊಂಡು ಬಂದಿರೋದು. ಇದು ಫ್ರೆಶ್ ಆಗಿತ್ತು. ಹಾಗೆ ಅದನ್ನು ತೆಂಗಿನ ತುರಿ ಸ್ವಲ್ಪ ಮೆಣಸಿನಕಾಯಿ ಎಲ್ಲ ಹುರಿದುಬಿಟ್ಟು ಕಲ್ಲಲ್ಲಿಯೇ ರುಬ್ಬಿ ಸಾರು ಮಾಡಿದ್ದು. ನಮ್ಮ ಅಕ್ಕ ಕಲ್ಲಲ್ಲಿ ರುಬ್ಬಿದರೆ ಸಾರು ಸೂಪರಾಗಿರುತ್ತೆ. ಅಂದರೆ ರುಬ್ಬೋ ಕಲ್ಲು, ರುಬ್ಬೋ ಹೊರಳು ಕಲ್ಲಿದೆ ಅಲ್ವ, ಅದರಲ್ಲಿ ನಮ್ಮ ಅಕ್ಕ ರುಬ್ಬಿರೋದು. ಇದಕ್ಕೆ ರುಬ್ಬೋ ಮೊದಲು ಒಂದು ಒಂದೂವರೆ ಕಪ್ಪು ತೆಂಗಿನ ತುರಿ, ಅಂದರೆ ಒಂದು ತೆಂಗಿನಕಾಯಿದು ಮುಕ್ಕಾಲು ಭಾಗ ತಗೊಂಡು ಒಂದೇ ಒಂದು ಬ್ಯಾಡಗಿ ಮೆಣಸು, ಒಂದು ಹನ್ನೆರಡು ಗುಂಟೂರು ಮೆಣಸು ಮೆಣಸು ಆಮೇಲೆ ಒಂದು ಸ್ಪೂನ್ ಧನಿಯಾ ಬೀಜ, ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆ ಗಾತ್ರದ ಅರ್ಧ ಭಾಗ, ಚಿಕ್ಕ ನಿಂಬೆ ಗಾತ್ರ ಅರ್ಧ ಭಾಗ ಹುಣಸೆಹಣ್ಣು, ಮೆಣಸು ಮತ್ತು ಧನಿಯಾ ಬೀಜ ಎಲ್ಲ ಹುರಿದು ತೆಂಗಿನ ತುರಿ, ಹುಣಸೆಹಣ್ಣು, ಅರಿಶಿನ ಇಷ್ಟಾಕಿ ನೀರು ಹಾಕ್ಕೊಂಡು ಕಲ್ಲಲ್ಲಿ ನಮ್ಮ ಅಕ್ಕ ರುಬ್ಬಿದ್ದು. ಅದನ್ನೆಲ್ಲ ತೋರಿಸ್ತಾ ಹೋದರೆ ವೀಡಿಯೋ ಬಹಳ ದೊಡ್ಡದಾಗುತ್ತೆ. ಎಲ್ಲರಿಗೂ ಗೊತ್ತಲ್ವ, ಮೆಣಸನ್ನು ಮೇ ಗಡಿನಾಡು ಭಾಗ ಅಥವಾ ಮಂಗಳೂರು ಕಾಸರಗೋಡಲ್ಲೆಲ್ಲ ಮೀನಿನ ಸಾರಿಗೆ ಮೆಣಸನ್ನು ಒಂದು ಸಣ್ಣ ಉರಿಯಲ್ಲಿಟ್ಟು ಹುರಿದೇ ಹುರಿತಾರೆ ಅಂತ. ಹಾಗೆ ಹುರಿದು ನೋಡಿ ಒಂದೊಂದು ಇಪ್ಪತ್ತು ನಿಮಿಷದ ಮೇಲೆ ಆಯಿತು ಕಲ್ಲಲ್ಲಿ ರುಬ್ಬೋದು. ಅವಳಿಗೆ ಬಹಳ ಇಷ್ಟ ಕಲ್ಲಲ್ಲಿ ರುಬ್ಬೋದಂದರೆ. ನಾನೆಲ್ಲ ಮೊದಲೇ ಕಲ್ಲಲ್ಲಿ ರುಬ್ಬಿ ಮಾಡಿದ್ದೀನಿ ಸಾಕಷ್ಟು, ಅಂದರೆ ಟೇಸ್ಟಿಯಾಗಿರುತ್ತೆ ಸಾರಂತೂ ಹೇಳೋದು ಬೇಡ. ಈಗ ಸಿಗಡಿ ತಂದು ನಾವೇ ಕ್ಲೀನ್ ಮಾಡಿ ಇದನ್ನು ಈ ಥರ ಈಗ ತೊಳೆದು ಇಟ್ಟಿದ್ದೇವೆ. ಅಲ್ಲೆಷ್ಟಾಗುವಾಗ ಇವಳದೆಲ್ಲ ರುಬ್ಬಿದ್ದು ಕೂಡ ರೆಡಿಯಾಗುತ್ತೆ. ಅವಳಿಗೆ ಕಲ್ಲಲ್ಲಿ ರುಬ್ಬಿ ಮಾಡೋದು, ಆಮೇಲೆ ಒಲೆಯಲ್ಲಿ ಮಾಡೋದು, ಈ ಥರ ನಮ್ಮ ಅಕ್ಕನಿಗೆ ತುಂಬ ಇಷ್ಟ. ಹಾಗೆ ನಾವು ಕೂಡ ರುಬ್ಬಲಿ ಅಂತ ಬಿಟ್ಟಿದ್ದು. ಆದರೆ ತುಂಬ ಸೊಗಸಾಗಿ ಬಂದಿದೆ, ಸೂಪರಾಗಿ ಬಂದಿದೆ ನಮ್ಮ ಇವತ್ತಿನ ಸಿಗಡಿ ಸಾರು. ನೋಡಿ, ಅವಳೊಂದು ರುಬ್ಬುವಾಗಲೂ ಎಷ್ಟು ನೀಟಾಗಿ ಕೂತ್ಕೊಂಡು ಅವಳು ರುಬ್ತಾಳೆ ಹೇಳಿ. ಮತ್ತು ನಮಗೆ ಕರೆಂಟು ಕೂಡ ಲಾಭ. ಈ ಮಿಕ್ಸಿಯಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹೀಗೆ ಮಾಡಿದಾಗ ಅವರಿಗೆ ಕರೆಂಟು ಕೂಡ ಲಾಭ ಆಗುತ್ತೆ. ಎಲ್ಲವನ್ನು ತಲೆಯಲ್ಲಿ ಇಟ್ಕೊಂಡು, ಮತ್ತು ಕರೆಂಟು ಹೋಗಿತ್ತು ಇವತ್ತು. ಹಾಗೆ ಇವಳು ಕಲ್ಲಲ್ಲಿ ರುಬ್ಬಲಿಕ್ಕೆ ಕೂತ್ಲು. ನಾನು ಈ ಕಲ್ಲಲ್ಲಿ ಉದ್ದಿನಬೇಳೆ ಆಮೇಲೆ ಇಡ್ಲಿಗೆಲ್ಲ ಕೂಡ ರುಬ್ತಾಯಿದ್ದೆ. ಇದು ಹಳೆಯ ಕ ಕಲ್ಲು. ಒಂದು ಸಲ ಇದು ಬ್ಯಾಂಗ್ಳೂರಲ್ಲಿತ್ತು. ಇಲ್ಲಿಂದ ಊರಿಂದ ಬ್ಯಾಂಗ್ಳೂರಿಗೆ ತಗೊಂಡೋಗಿ ಮತ್ತೆ ಅದನ್ನು ಯೂಸ್ ಮಾಡೋದಿಲ್ಲ ಅಂತ ಇವರ ಚಿಕ್ಕ ಕಲ್ಲು ನಾವು ಅಲ್ಲಿ ತಗೊಂಡು ಹೋಗಿ ದೊಡ್ಡ ಕಲ್ಲು ಇವರಿಗೆ ಕೊಟ್ಟಿದ್ದು. ನಮಗೆ ದೊಡ್ಡ ಕಲ್ಲಿನ ಅವಶ್ಯಕತೆ ಇರಲಿಲ್ಲ, ಗ್ರೈಂಡ್ರ್ ಮಿಕ್ಸಿ ಎಲ್ಲ ಬಂತಲ್ವ. ಈ ಕಲ್ಲಿಗೆ ಸಾಮಾನ್ಯ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಎಲ್ಲ ದಾಟಿ ಹೋಗಿದೆ. ಅಂತಹ ಒಂದು ಒಳ್ಳೆ ಕಲ್ಲು, ರುಬ್ಬಿದಷ್ಟು ರುಬ್ಬಿದಷ್ಟು ಕಲ್ಲು ಚೆನ್ನಾಗಿ ಬರುತ್ತೆ.
ಹಾಗೆ ಇವಳ ಕೈಯಿಂದ ರುಬ್ಬಿಸಿ, ಅಂದರೆ ಇವಳ ನಾನೇ ರುಬ್ತೀನಿ ಅಂತ ಹೇಳಿದ್ದಕ್ಕೆ ಇವಳ ಕೈಯಿಂದ ತುಂಬ ದಿನ ಆಯಿತು ಕಲ್ಲಲ್ಲಿ ರುಬ್ಬಿ ಸಾರು ಮಾಡದೆ. ಈಗ ಇದರಲ್ಲಿ ನಮಗೆ ಒಂದು ಸಣ್ಣ ಸಣ್ಣ ಒಂದು ತರಿ ಬೇಕು, ತರಿ ಇರಬೇಕು ಈ ಸಿಗಡಿ ಆಮೇಲೆ ಕ್ರ್ಯಾಬ್ ಸಾರಿಗೆಲ್ಲ, ಮತ್ತಿ ಮೀನು ಸಾರಿಗೆಲ್ಲ ತುಂಬ ನಮ್ಮ ಕಣ್ಣಿಗೆ ಹಾಕುವ ಕಾಡಿಗೆ ಇದೆ ಅಲ್ವ, ಅಷ್ಟು ಕೂಡ ನೈಸ್ ಆಗಬೇಕು. ಇದಕ್ಕೊಂದು ಸಣ್ಣ ತರಿ ಅಂದರೆ ಚಿ ಚಿರೋಟಿ ರವೆಗಿಂತಲೂ ಸಣ್ಣ ತರಿಯಾಗಿದೆ. ಸೊ ದೊಡ್ಡ ತರಿ ಇದ್ದರೆ ಸಾರು ಚೆನ್ನಾಗಿ ಬರೋದಿಲ್ಲ. ಹಾಗೆ ಇವಾಗ ಆಲ್ಮೋಸ್ಟ್ ಅವಳದ್ದು ರುಬ್ಬಿ ಆಗಿದೆ. ಈ ಒಣ ತೆಂಗಿನಕಾಯಿಯೆಲ್ಲ ಕಲ್ಲಲ್ಲಿ ರುಬ್ಬಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಒಣ ಅಂದರೆ ಈ ಸ್ವಲ್ಪ ಬಲ್ತಿದ ತೆಂಗಿನ ಕಾಯಿನಲ್ಲಿ, ಎಳೆದಂದರೆ ನಮಗೆ ಬೇಗ ಮಾಡ್ಬೋದು. ಆದರೆ ಎಳೆ ತೆಂಗಿನಕಾಯಿ ಮೀನು ಸಾರಿಗೆ ಹಾಕಿದರೆ ತೆಂಗಿನಕಾಯಿ ಚೆನ್ನಾಗಿ ಇದು ಸಾರು ಚೆನ್ನಾಗಿರೋದಿಲ್ಲ. ನಮ್ಮ ಬೆಳಗಿನ ತಿಂಡಿಗೆಲ್ಲ ನಾವು ಹಾಕ್ಬೋದು, ಬಿಟ್ಟರೆ ಸಾರು ಹಸಿ ತರಕಾರಿಗೆಲ್ಲ ಮಾಡ್ಬೋದು ಎಳೆ ತೆಂಗಿನಕಾಯಿ. ಹಾಗೆ ತೆಂಗಿನಕಾಯಿ ಕೂಡ ಬಲ್ತಿತ್ತು, ಹಾಗಾಗಿ ಅವಳು ರುಬ್ಬಿ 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 ಒಂದು ಹದಕ್ಕೆ ತರ್ತಾಳೆ. ಇವಾಗ ಆಲ್ಮೋಸ್ಟ್ ನಾವು ಲೆಕ್ಕ ಹಾಕಿದರೆ ಒಂದು thirty to forty five minutes ಸಾಕಾಗುತ್ತೆ. ನಾವು ಮಿಕ್ಸಿಯಲ್ಲಿ ಹಾಗೆ ಹೀಗೆ ಮಾಡುವಾಗ ನಮಗೆ ಆಲ್ಮೋಸ್ಟ್ ತರ್ಟಿ ಮಿನಿಟ್ಸ್ ಬೇಕೇ ಬೇಕು. ಹಾಗೆ ಅಲ್ಲಿ ಕೂತು ಕೂತು ಸ್ವಲ್ಪ ಬೇವತ್ಲು ಅವಳು. ಇವತ್ತು ನಮಗೆ ಅದೇ ಒರಳು ಕಲ್ಲಲ್ಲಿ ರುಬ್ಬಿದ ಸಿಗಡಿ ಸಾರು. ಮೀನಿಗೆ ಬಹಳ ಬಹಳ ಈಗ ಟ್ರೋಲಿಂಗ್ ನಡೀತಾ ಇದೆ, ಮಳೆ ಬರ್ತಾ ಇದೆ, ಹಾಗಾಗಿ ಮೀನಿಗೆ ಬಹಳ ಕಷ್ಟ. ಒಳ್ಳೆ ಮೀನಂತೂ ಸಿಗೋದೇ ಇಲ್ಲ. ಏನಾದರೂ ನಮ್ಮ ಥರ ಮೀನಿನ ಬಗ್ಗೆ ಪರಿಚಯ ಗೊತ್ತಿರೋರು ಹೋದರೆ ಏನೋ ಒಂದು ಅರ್ಧ ಕಿಲೋ ಮುಕ್ಕಾಲು ಕಿಲೋ ಹೀಗೆ ತರ್ಬೋದು, ಬಿಟ್ಟರೆ ಇವಾಗ ಮೀನು ತೆಗಿಲಿಕ್ಕೆ ಹೋದರೆ ಮೂರು ನಾಮ ನಮಗೆ ತಿನ್ನುವಾಗಲೇ ಗೊತ್ತಾಗೋದು. ಹಾಗಾಗಿ ನಮಗೆ ಈಗ ನಮಗೆಲ್ಲ ಮೀನಿನಲ್ಲಿ ಒಳ್ಳೆ ಅನುಭವ ಇರುವ ಕಾರಣ ನಮ್ಮ ಮನೆಯಿಂದ ಸಮುದ್ರ ಬದಿಗೆ ಒಂದು ಮೂರು ಕಿಲೋಮೀಟ್ರ್ ಇದೆ. ನಾವು ಹುಟ್ಟಿದ್ದೇ ಸಮುದ್ರ ಬದಿ ಹತ್ರ. ಆಮೇಲೆ ಮೀನು ನೋಡ್ತಾ ಬೆಳೆದಿದ್ದಕ್ಕೆ ನಮಗೆ ಮೀನದು ಎಲ್ಲ ಕತೆ ಗೊತ್ತಾಗುತ್ತೆ. ಮೀನು ಬುಟ್ಟಿಯಲ್ಲಿ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಇದು ಹಳೆದ ಹೊಸದ ಫ್ರೋಝನ ಎಲ್ಲ ಗೊತ್ತಾಗ್ಬಿಡುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ರುಬ್ಬಿದ್ದಾಯಿತು. ಇನ್ನು ಇವಾಗ ಅದನ್ನೆಲ್ಲ ಈ ಕಲ್ಲೊಳಗಡೆ ಹಾಕಬೇಕು. ಹಾಕಿ ಅದನ್ನು ಒಂದು ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ಕಲ್ಲಲ್ಲಿ ರುಬ್ಬಿದ ಮೇಲೆ ಆಲ್ಮೋಸ್ಟ್ ಇಲ್ಲಿ ಊರಲ್ಲಿ ಎಲ್ಲರೂ ಏನು ಮೀನು ಸಾರು ಮಾಡೋದು ಮಣ್ಣಿನ ಪಾತ್ರೆಯಲ್ಲಿ, ಯಾರೂ ಅಲ್ಯೂಮಿನಿಯಂ ಹಿಂಡಲ್ಲಿ ಮಾಡೋದಿಲ್ಲ. ನಾವು ಸೋಮಾರಿಗಳಲ್ಲೆಲ್ಲ ಹಿಂಡಲಿ ಮೇಲೆಲ್ಲ ಮಾಡ್ತೀವಿ. ಇವಾಗ ನೋಡಿ ಕಲ್ಲು ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ಈ ಮಣ್ಣಿನ ಪಾತ್ರೆಯ ರುಚಿಯೊಂದು, ಆಮೇಲೆ ಊರದೇ ತೆಂಗಿನಕಾಯಿಗೆ ಒಂದು ಒಳ್ಳೆಯ ರುಚಿ ಇರುತ್ತಲ್ವ ಅದೊಂದು, ಕಲ್ಲಲ್ಲಿ ರುಬ್ಬಿದ್ದು ಮತ್ತು ಇಲ್ಲಿದೊಂದು ನೀರಿನ ರುಚಿ ಎಲ್ಲವೂ ಸೇರಿದಾಗ ಅಡುಗೆ ಬಹಳ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ವ್ಯತ್ಯಾಸ ಅಷ್ಟೇ. ಆಮೇಲೆ ಕಲ್ಲು ತೊಳೆದು ನೀರು ತಗೊಳ್ಬೇಕು, ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಬೇಕು ನಾವು. ಅದೇ ಕಲ್ಲು ತೊಳೆದ ನೀರೇ ನಮಗೆ ಸಾಕಾಗುತ್ತೆ. ಆಮೇಲೆ ಕೊನೆಯಲ್ಲೊಮ್ಮೆ ಕಲ್ಲು ತೊಳೆದು ಆ ನೀರನ್ನು ಚೆಲ್ಲಬೇಕು. ಅದು ಬಿಟ್ಟರೆ ಈಗ ನಾವು ತೆಗೆಯುವ ನೀರೆಲ್ಲ ಸಾರಿಗೆ ಹಾಕಲಿಕ್ಕೆ.
ನಮ್ಮ ಅಕ್ಕ ಮೆಣಸಿನಕಾಯಿನೂ ಕೂಡ ಚೆನ್ನಾಗಿ ತೊಳಿತಾರೆ, ಅವರ ಅಭ್ಯಾಸ ಅದು.
ಹಾಗೆ ರುಬ್ಬೋ ಮೊದಲು ಕೈಯನ್ನೆಲ್ಲ ಚೆನ್ನಾಗಿ ತೊಳೆದಿರಬೇಕು.
ಹಾಗಾಗಿ ನಮ್ಮ ಅಕ್ಕ ಮೆಣಸಿನಕಾಯಿ ಕೂಡ
ಇವಾಗ ನೋಡಿ ಆಲ್ಮೋಸ್ಟ್ ರುಬ್ಬಿದ್ದು ಅಂತೂ ಆಯಿತು. ಇನ್ನು ಇದನ್ನು ನಮಗೇನು ಇದಕ್ಕೆ ಕುದಿಯುವಾಗ ಟೊಮೆಟೊ ಮತ್ತು ಹಸಿಮೆಣಸಿನಕಾಯಿ, ಈರುಳ್ಳಿ, ಶುಂಠಿನೂ ಹಾಕ್ಬೋದು, ತುಂಡು ಶುಂಠಿ, ಆಮೇಲೆ ಆಲೂಗಡ್ಡೆ ಹಾಕ್ಬೋದು. ಆಲೂಗಡ್ಡೆ ಹಾಕಿದಾಗ ಟೊಮೆಟೊ ಹಾಕಬಾರ್ದು. ಆಲೂಗಡ್ಡೆ ಟೊಮೆಟೊ ಎರಡೂ ಹಾಕಿದಾಗ ಸಾರು ಚೆನ್ನಾಗಿ ಬರೋದಿಲ್ಲ, ಟೊಮೆಟೊ ಸಾರು ಮಾಡಿದಾಗ ಆಗುತ್ತೆ. ಒಂದು ಟೊಮೆಟೊ ಹಾಕಿ ಒಂದು ಆಲೂಗಡ್ಡೆ, ಇದರಲ್ಲಿ ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಿ ಹಾಕ್ಕೊಳ್ಬೇಕು. ಎರಡು ಹಾಕಿದರೆ ನಾವು ಟೊಮೆಟೊ ಆಲೂಗಡ್ಡೆ ಸಾರು ಮಾಡ್ತೀವಲ್ಲ, ಆ ಒಂದು ಸ್ಮೆಲ್ ಬಂದುಬಿಡುತ್ತೆ. ಹಾಗಾಗಿ ಈಗ ನೋಡಿ ರುಬ್ಬಿದ್ದಾಯಿತು, ಅದಕ್ಕೆ ಬೇಕಾದ ನೀರನ್ನೆಲ್ಲ ತೆಗೆದಾಯಿತು. ಇನ್ನು ಇದನ್ನು ಎಲ್ಲ ನೀರಿನ ಒಂದು ಅಳತೆ ಎಲ್ಲ ಮಾಡಿ ಇದನ್ನು ನಾವು ಏನು ಮಾಡಬೇಕು, ಕುದೀಲಿಕ್ಕೆ ಇಡಬೇಕು. ನೋಡಿ ಈ ಥರ ಕುದಿಬೇಕು, ಚೆನ್ನಾಗಿ ಕುದಿಸಬೇಕು. ಈ ಥರ ಕುದಿಬೇಕಲ್ಲ, ಚೆನ್ನಾಗಿ ಇದನ್ನು ಕುದಿಸಬೇಕು ನಾವು. ಆಗ ತೆಂಗಿನ ಮಸಾಲೆ, ಮೆಣಸಿನ ಮಸಾಲೆ ಎಲ್ಲ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬೇಯ್ತಾ ಇರುತ್ತೆ ನೋಡಿ. ಎಲ್ಲರೂ ಈಗ ಒಂದು ಒರಳು ಕಲ್ಲು ಮನೇಲಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾವೆಲ್ಲ ಚಿಕ್ಕದಿರುವಾಗ ನಮಗೆ ಮಿಕ್ಸಿ ನಾವು ನೋಡಿಯೇ ಇಲ್ಲ. ನಾನು ಬೆಂಗಳೂರಿಗೆ ಬಂದ ಮೇಲೂ ಸ್ವಲ್ಪ ದಿನ ಮಿಕ್ಸಿ ಯೂಸ್ ಮಾಡಿಲ್ಲ. ಏನೋ ಹೇಳ್ತಾ ಇದ್ವು ಆಗಲೇ ಮಿಕ್ಸಿ, ನಾವು ಚಿಕ್ಕದಿರುವಾಗಲೇ ಮಿಕ್ಸಿ ಎಲ್ಲ ಕಡೆ ಇತ್ತು, ಆದರೆ ನಾವು ಯೂಸ್ ಮಾಡ್ತಾ ಇರಲಿಲ್ಲ. ಕಲ್ಲಲ್ಲೇ ರುಬ್ಬಿದ್ದು, ನಮ್ಮಮ್ಮ ಕಲ್ಲಲ್ಲಿ ರುಬ್ಬಿದ್ದನ್ನೇ ನಾನು ನೋಡಿದ್ದೇನೆ. ಅದು ಬಿಟ್ಟರೆ ಮಿಕ್ಸಿಯಲ್ಲೆಲ್ಲ ಜಾಸ್ತಿ ನಾವು ಇದು ಮಾಡಿಲ್ಲ. ಇವಾಗ ಇದಕ್ಕೆ ಅವರು ಕಲ್ಲುಪ್ಪು ಕೂಡ ಹಾಕೋದು ಕೂಡ ಕಲ್ಲುಪ್ಪು, ಪುಡಿ ಉಪ್ಪು ಕೂಡ ಹಾಕೋದಿಲ್ಲ. ಸಾರಿಗೆಲ್ಲ ಕಲ್ಲುಪ್ಪಲ್ಲೇ ಮಾಡೋದು. ಅದು ನಮ್ಮ ಅಕ್ಕಂದೆಲ್ಲ, ನಮ್ಮ ಅಕ್ಕ ತುಂಬ ಹಳೆ ಕಾಲದವರೇನಲ್ಲ, ಅವರಿಗಿಂತ ಹಿರಿಯವರು ಬೇಕಾದಷ್ಟು ನಮ್ಮ ಕುಟುಂಬದಲ್ಲಿದ್ದಾರೆ. ಆದರೆ ಅವಳ ಅಡುಗೆಲ್ಲ ಅಮ್ಮಂದು ನೋಡಿ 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 ಅಮ್ಮನ ಜೊತೆಯೇ ಬೆಳೆದವಳಲ್ವ, ಅಮ್ಮನ ಅಡುಗೆಲ್ಲ ನೋಡಿ ನೋಡಿಬಿಟ್ಟು ಅವಳಿಗೆ ಅದೇ ಥರ ಅಡುಗೆ ಬೇಕು. ಹಾಗೆ ಅವಳು ಈಗ ನೋಡಿ ಇಷ್ಟು ಇದನ್ನು ನೋಡಿ ಕಲಸುವ ರೀತಿ ನೋಡಿ, ಎಲ್ಲಿ ದಪ್ಪ ಆಗುತ್ತೋ ಎಲ್ಲಿ ತೆಳುವಾಗುತ್ತೋ ಅಂತ ಭಯದಿಂದಲೇ ಅವಳು ಸಾರು ಮಾಡ್ತಾಳೆ ನೋಡಿ. ಇವಾಗ ಕುದೀಲಿಕ್ಕೆ ಇಡಬೇಕು. ಈ ಕಡೆ ಕುದೀಲಿಕ್ಕೆ ಇಡುವಾಗ ನಾವು ಆ ಕಡೆ ನಮಗೆ ಬೇಕಾದ ಒಂದು ಏನು ಹೇಳೋದು ಅದಕ್ಕೆ ಟೊಮೆಟೊ, ಹಸಿಮೆಣಸಿನಕಾಯಿ ಅದನ್ನೆಲ್ಲ ಕತ್ತರಿಸಿ ಹಾಕ್ಕೊಳ್ಬೇಕು. ಆಮೇಲೆ ಇದೆಲ್ಲ ಒಟ್ಟಿಗೆ ಕುದಿಯುವಾಗ ಕೊನೆಯಲ್ಲಿ ನಾವು ತೊಳೆದಿಟ್ಟ ಸಿಗಡಿ ಹಾಕಬೇಕು. ತುಂಬ ಚಿಕ್ಕ ಸಿಗಡಿ ಅಲ್ವಾ, ಹಾಗಾಗಿ ಸಿಗಡಿ ಬೇಗ ಬೇಯುತ್ತೆ. ಅದು ಕೊನೆಯಲ್ಲಿ ಸಾರು ಜೊತೆ ಬೇಯಬೇಕು. ನೋಡಿ, ಅಲ್ಲಿ ಸಾರು ಕುದೀತಾ ಇದೆ. ಇಲ್ಲಿ ಟೊಮೆಟೊ, ಹಸಿಮೆಣಸಿನಕಾಯಿ ಎಲ್ಲವೂ ಕೂಡ ಕಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ತಮ್ಮನ ಹೆಂಡತಿ ಮಾಡೋದು. ನಾನು ಇಲ್ಲಿ ಬಂದರೆ ಸೋಮಾರಿ, ಕೆಲಸ ಮಾಡಲ್ಲ, ಏನೋ ತಂದು ಕೊಡ್ತೀನಿ ಒಂದೊಂದು ಸಲ. ಅದು ಬಿಟ್ಟರೆ ನನ್ನ ಕೈಲಿ ಕೆಲಸ ಮಾಡಲಿಕ್ಕೆ ಅವ್ರು ಮಾಡಿಸೋದು ಇಲ್ಲ, ಹಾಗೇನು ಕೆಲಸ ಇಲ್ಲ ನಮ್ಮ ಮನೆಯಲ್ಲಿ. ಈಗ ನೋಡಿ, ಒಂದು ಈರುಳ್ಳಿ ಒಂದು ಅರ್ಧ ಭಾಗದಷ್ಟೇ ಇದಕ್ಕೆ ಹಾಕೋದು ನಾವು. ನೋಡಿ, ಇದು ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗುವಾಗ ನಾವು ತೊಳೆದಿಟ್ಟ ಸಿಗಡಿನ ಹಾಕಬೇಕು. ಅದರ ಮಧ್ಯೆ ನಾವು ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಳ್ಬೇಕು. ಮತ್ತು ಅದೇ ಅದರಲ್ಲಿ ಸಾರಲ್ಲಿರುವ ಏನು ಉಪ್ಪಿನ ಅಂಶ ಇದೆ ಅದು ಸಿಗಡಿ ಹೀರ್ಕೊಳ್ಳುತ್ತೆ. ಆವಾಗ ಇದರ ಒಂದು ಒಳ್ಳೆಯ ಸಾರು ರೆಡಿಯಾಗಿ ಬರುತ್ತೆ. ಇದರಲ್ಲಿ ನೋಡಿ, ನೀವೇ ನೋಡಿದಾಗೆ ಇಲ್ಲಿ ಎಣ್ಣೆ ಅಂಶನೇ ನಾವು ಹಾಕಿಲ್ಲ. meenu saru ಬೆಸ್ಟ್ ಹೇಳೋದು ಅದಕ್ಕೆ ನೋಡಿ, ಮೀನು ಫ್ರೈ ಮಾಡೋದಕ್ಕಿಂತ meenu saru ಬೆಸ್ಟ್ ಹೇಳೋದು ಯಾಕೆಂದರೆ ಮೀನು ಸಾರಿಗೆ ನಾವು ಎಣ್ಣೆ ಹಾಕೋದಿಲ್ಲ. ಎಣ್ಣೆ ಹಾಕಿ ಮಾಡೋರು ಇರ್ತಾರೆ, ಎಣ್ಣೆ ಖಂಡಿತವಾಗಿ ಎಣ್ಣೆ ಅಗತ್ಯ ಇಲ್ಲ ಮೀನು ಸಾರಿಗೆ. ಮೀನು ಸಾರಿಗೆ ಎಣ್ಣೆ ಇಲ್ಲೆಲ್ಲ ಮಾಡಿದರೆ ಚೆನ್ನಾಗಿ ಆಗೋದು ಇಲ್ಲ. ನೋಡಿ, ಇವಾಗ ಇದೆಲ್ಲ ಹಾಕಿ ಇವಾಗ ಕುದೀತಾ ಇದೆ ನೋಡಿ. ಚೆನ್ನಾಗಿ ಕುದಿದು ಕುದಿದು ಹಸಿಮೆಣಸಿನಕಾಯಿ ಬಣ್ಣ ಬದಲಾಗಬೇಕು. ಇವಾಗ ನಾವು ಬೇಕಂದರೆ ಉಪ್ಪೆಲ್ಲ ಹಾಕಿ ಉಪ್ಪಿನ ರುಚಿಯೆಲ್ಲ ನೋಡಿ ಹಸಿಮೆಣಸಿನಕಾಯಿದು ಬಣ್ಣ ಎಲ್ಲ ಬದಲಾದ ಮೇಲೆ ನಾವು ಸಿಗಡಿನ ಹಾಕ್ಬೋದು. ಅದು ಸಾರು ಚೆನ್ನಾಗಿ ಕುದೀತಾ ಇರುವಾಗ ಸಿಗಡಿನ ಹಾಕಬೇಕು. ಸಿಗಡಿ ಹಾಕಿದ ಮೇಲೆ ಒಂದು ಚಿಕ್ಕ ಚಿಕ್ಕ ಸಿಗಡಿ ಅಲ್ವ ಇದು, ಇದೊಂದು ಮೂರು ನಾಲ್ಕು ನಿಮಿಷ ಬೆಂದರೆ ಸಾಕು ಸಾಕಾಗುತ್ತೆ. ದೊಡ್ಡ ಸಿಗಡಿ ಅಂದರೆ ಒಂದು ಆರರಿಂದ ಎಂಟು ನಿಮಿಷ ಬೇಯಲೇಬೇಕು. ಇದಂದರೆ ಚಿಕ್ಕ ಸಿಗಡಿ ಅಷ್ಟೊತ್ತು ಬೇ ಅಂದರೆ ಚಿಕ್ಕದಂದರೆ ತುಂಬ ಚಿಕ್ಕ ಸಿಗಡಿ ಇದು. ಸಿಗಡಿಯಲ್ಲಿ ತುಂಬ ಥರ ಬರುತ್ತೆ, ಏನು ಸಮುದ್ರ ಸಿಗಡಿ, ಸಾಕು ಸಿಗಡಿ, ಆ ಸಿಗಡಿ, ಈ ಸಿಗಡಿ ಅಂತ ಎಲ್ಲ ಥರ ಸಿಗಡಿ ಬರುತ್ತೆ. ಹಾಗಾಗಿ ಎಲ್ಲರೂ ಈಗ ಮನೆಯಲ್ಲಿ ತಂದು ಇನ್ನಾಯಿತು, ಇನ್ನು ಒಂದೆರಡು ತಿಂಗಳಾದರೆ ಮೀನಿನ ಸೀಸನ್ ಬಂತು, ಆವಾಗೆಲ್ಲ ಒಳ್ಳೊಳ್ಳೆ ಮೀನು ಬರುತ್ತೆ ನೋಡಿ. ತಗೊಂಡು ಎಲ್ಲರೂ ಮನೆಯಲ್ಲಿ ಈ ಥರ ಮಾಡಬೇಕು. ನನ್ನ ಅಡುಗೆ ನೋಡಿ ತುಂಬ ಈಸಿ ಇದೆ ಇದು, ನಾವು ತೋರಿಸುವಷ್ಟು ಲಾಂಗಾಗಿ ಹೋಗೋದಿಲ್ಲ ಅಡುಗೆ. ಯಾಕಂದ್ರೆ ನಾವಿಲ್ಲಿ ಮಾತಾಡ್ತಾ ಆಮೇಲೆ ಕಟ್ ಕಟ್ ವೀಡಿಯೋ ಅದೆಲ್ಲ ಜಾಯಿಂಟ್ ಮಾಡಿ ಮಾಡುವಾಗ ಇಷ್ಟೊತ್ತು ತೆಗೆಯುತ್ತೆ. ಎಲ್ಲರೂ ಮನೆಯಲ್ಲಿ ತುಂಬ ಸುಲಭವಾದ ಅಡುಗೆಯನ್ನು ಸುಲಭವಾಗಿ ಮಾಡಿ ಸುಲಭವಾಗಿ ತಿನ್ನಿ. ಲೈಫ್ ಒಂದೇ ಇರೋದಲ್ವ, ತಿನ್ನುವ ಆಹಾರವನ್ನು ಒಳ್ಳೆಯದಾಗಿ ತಿನ್ನಿ. ಆದಷ್ಟು ಹೊರಗಡೆ ಫುಡ್ ತಿನ್ನಬೇಡಿ. ಆಮೇಲೆ ಏನು ಹೇಳೋದು, ಹಳೆಯದನ್ನೆಲ್ಲ ತಿನ್ನಲಿಕ್ಕೆ ಹೋಗಬೇಡಿ. ಇದೀಗ ನಾವು ಈ ಮಾಡಿರೋ ಸಾರು ನಾಳೆ ಬೆಳಿಗ್ಗೆ ತನಕ ನಮಗೆ ಸಾಕಾಗಿರುತ್ತೆ. ಇವತ್ತು ಮಧ್ಯಾಹ್ನ, ಇವತ್ತು ರಾತ್ರಿ.